ಸುಮಾರು 93ನೇ ವರ್ಷದ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರಯುಕ್ತ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಕುಸ್ತಿ ಪಂದ್ಯಾವಳಿ ನಡೆಸ್ಕೊಂಡು ಬಂದಿದ್ದಾರೆ. ಏನು ಈ ಕುಸ್ತಿ ಪಂದ್ಯಾವಳಿಯ ವಿಶೇಷ ಅಂದರೆ, ಯಾವುದೇ ರೀತಿಯ ನಮ್ಮ ಗುರುಗಳು ಹೇಳಿದ್ರು, ಕುಸ್ತಿ ಮುಖ್ಯ ಅಲ್ಲ, ದೈನಂದಿನ ಜೀವನ ಯಾವ ರೀತಿ ನಡೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಮಗುವಿಗೆ ವ್ಯಾಯಾಮದಿಂದ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಯಾವ ರೀತಿ ಬೆಳಗ್ಗೆ ಶಿಸ್ತಿನ ಸಿಪಾಯಿ ಅಂತ ನಡಿಬೇಕಂತ ಹೇಳ್ಬಿಟ್ಟು ಒಂದು ವ್ಯಾಯಾಮ ಶಾಲೆಯ ಒಂದು ಪ್ರತೀತಿ. ಇದಕ್ಕೂ ಮೊದಲು ಮೇಸ್ತ್ರಿ ವೆಂಕಟಪ್ಪ ಅಂತ ಹೇಳ್ಬಿಟ್ಟು ಗುರುಗಳಿದ್ದರು. ಮುಳಬಾಗಲಲ್ಲಿ ಮೊಟ್ಟ ಮೊದಲ ಬಾರಿಗೆ ವ್ಯಾಯಾಮ ಶಾಲೆಯನ್ನು ಸ್ಥಾಪನೆ ಮಾಡಿದಂಥ ಅವರ ಶಿಷ್ಯರಲ್ಲಿ ಗರಡಿ ರಾಮಯ್ಯನವರು ಒಬ್ಬರು ಮುಖ್ಯವಾದ ಗುರುಗಳಾಗಿದ್ದರು. ತದನಂತರ ಕೃಷ್ಣಪ್ಪನವರು ಆಗಿದ್ದಾರೆ. ಎಲ್ಲರೂ ಸೇರಿಕೊಂಡು, ಎಲ್ಲ ಶಿಷ್ಯರಿಂದ ಸೇರಿಕೊಂಡು ಈ ಕುಸ್ತಿ ಕಲೆಯನ್ನು ಈ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವ ಪ್ರಯುಕ್ತ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ರಾಜಕಾರಣಿಗಳ ಹತ್ರ ಕೂಡ ಕರೆಯೋ ಉದ್ದೇಶ ಏನು ಅಂದರೆ, ಯಾವುದೇ ರೀತಿಯ ಒಂದು ಸ್ವಾರ್ಥ ಇಲ್ಲದೆ ಈ ಒಂದು ಕಾರ್ಯಕ್ರಮ ಮುಂದುವರಿಲಿ, ಈ ಕಾರ್ಯಕ್ರಮ ಉತ್ತೇಜನ ಆಗಲಿ, ಬೆಳೀಲಿ. ಏನು ದೇಶಕ್ಕೆ ಮಾರಕ ಒಂದು ಅದ್ಭುತವಾದಂಥ ಕಲೆ ಇದು. ಏನು ರಾಜ್ಯರ ಕಾಲದಲ್ಲಿ ಕೂಡ ಪಲ್ಲವರು, ಚಾಲುಕ್ಯರು ಇದ್ದಂಥ ಕಾಲದಲ್ಲಿ ಕೂಡ ಸಿಪಾಯಿಗಳೆಲ್ಲ ಪೈಲ್ವಾನರೇ ಆಗಿದ್ದರು. ಅದರಿಂದ ಈ ಕಲೆಯನ್ನು ಉಳಿಸಬೇಕಾದ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ರಾಜಕಾರಣಿಗಳಾಗ್ಬೋದು, ಪ್ರಜಾ ನಾಯಕರಾಗ್ಬೋದು, ಸಮಾಜ ಸೇವಕರಾಗ್ಬೋದು, ಎಲ್ಲ ಕೂಡ ಕೈ ಜೋಡಿಸಿದ್ರೆ ಒಳ್ಳೆಯದಾಗತ್ತೆ. ಮತ್ತು ಇದನ್ನು ಹೆಚ್ಚಿನ ರೀತಿಯಲ್ಲಿ ಒಂದು 2005ರಿಂದ ಕೊತ್ತೂರು ಜಿ ಮಂಜುನಾಥ್ ಅವರು ಈ ಒಂದು ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವಾಗ ನಮ್ಮ ಆದಿನಾರಾಯಣ ಸರ್ ಅವರು ಬಂದಿದ್ದಾರೆ.